ರೈತ ಬಾಂಧವರೇ, ಏನು ಬೋರ್ವೆಲ್ ರೀಚಾರ್ಜ್ ಪ್ರಾತ್ಯಕ್ಷತೆ ವಿಡಿಯೋವನ್ನು ನೋಡಿ ಪ್ರತಿದಿನ ಒಬ್ಬೊಬ್ಬ ರೈತರು ಕರೆ ಮಾಡಿ ತಮ್ಮ ಅಭಿಪ್ರಾಯಗಳನ್ನು ಮತ್ತು ಸಲಹೆಯನ್ನು ಪಡ್ಕೊಳ್ತಾ ಇದ್ರು. ಅದೇ ರೀತಿಯಲ್ಲಿ ಹಾಸನದಿಂದ ಪ್ರೀತಮ್ ಅಂತಕ್ಕಂಥ ಒಬ್ಬ ಯುವ ರೈತ, ಸಾಫ್ಟ್ವೇರ್ ಇಂಜಿನಿಯರು, ನೂತನವಾಗಿ ಕೃಷಿ ಮಾಡಬೇಕು ಅಂದ್ಕೊಂಡು ಬಂದಂಥ, ಮುಂದೆ ಬಂದಂಥ ಯುವ ರೈತರು ನನಗೆ ಕರೆ ಮಾಡಿದ್ರು. ಸರ್, ನಾವು ಬೋರ್ವೆಲ್ನ ರೀಚಾರ್ಜ್ ಮಾಡಬೇಕು ಅಂತೇಳಿ ನಾನು ಟ್ರಂಚೆಲ್ಲ ಹೊಡೆದು ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀನಿ. ಆದರೆ ನನಗೆ ಬೋರ್ವೆಲ್ ಸುತ್ತ ನೀವು 8 ಅಡಿ ಆಳ 8 ಅಡಿ ಅಗಲ ಗುಂಡಿಯನ್ನು ತೆಗಿತೀವಿ ಅಂತ ಹೇಳಿದ್ರಿ. ನಾನು ತೆಗಿಲಿಕ್ಕೆ ಹೋದಾಗ ಕೇವಲ 3 ಅಡಿ ತೆಗೆಯೋಷ್ಟೊತ್ತಿಗೆ ನನಗೆ ಕಲ್ಲು ಬಂದ್ಬಿಟ್ಟಿದೆ, ಆಸು ಬಂಡೆ ಬಂದ್ಬಿಟ್ಟಿದೆ, ನಾನು ಏನು ಮಾಡಬೇಕು, ಬೋರ್ವೆಲ್ ರೀಚಾರ್ಜ್ ಮಾಡ್ಲಿಕ್ಕೆ ಸಾಧ್ಯನಾ ಅಂತೇಳಿ ಪ್ರಶ್ನೆಯನ್ನು ಕೇಳಿದರು. ಸ್ನೇಹಿತರೆ, ಆ ಒಂದು ರೈತರು ಒಂದು ವಿಡಿಯೋವನ್ನು ಕೂಡ ಕಳಿಸ್ಕೊಟ್ಟಿದ್ದೇನೆ, ಅದನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಅಂಥ ಬೋರ್ವೆಲ್ನ ಕೂಡ ರೀಚಾರ್ಜನ್ನು ಮಾಡ್ಬೋದು. ಯಾಕೆಂದರೆ ಮಳೆ ನೀರು ನೆಲಮಟ್ಟಕ್ಕಿಂತ ಸ್ವಲ್ಪ ಕೆಳಗಿದ್ರೂ ಕೂಡ ನೀರು ಹರಿಯುತ್ತೆ. ಕೇಸಿಂಗ್ ಪೈಪಿಗೆ ಆ 3 ಅಡಿ ಒಳಗಡೆನೆ ಆ ಕೇಸಿಂಗ್ ಪೈಪಿಗೆ ಬಿಟ್ಟು ಮೂಲಕ ರಂಧ್ರವನ್ನು ಹಾಕಿ ರೀಚಾರ್ಜ್ ಮಾಡ್ಲಿಕ್ಕೆ ಬರುತ್ತೆ. ಸರ್, ಅಷ್ಟೊಂದು ಜಲ್ಲಿ ಎಲ್ಲ ಹಾಕ್ಲಿಕ್ಕೆ ಬರಲ್ಲ, ಯಾವ ರೀತಿಯಲ್ಲಿ ಫಿಲ್ಟ್ರ್ ಮಾಡ್ಬೋದು ಅಂತೇಳಿ ನೀವು ಕೇಳ್ಬೋದು. ನಾನು ಅದಕ್ಕೆ ಆ ರೈತರಿಗೆ ಒಂದು ಐಡಿಯಾ ಕೊಟ್ಟಿದ್ದೀನಿ. ನಾವು ಏನು 3 ಅಡಿ ಸುತ್ತ ಇದೆ, ಆ 3 ಅಡಿ ಸುತ್ತನೇ ಬೋರ್ವೆಲ್ ಕೇಸಿಂಗ್ ಪೈಪಿನ ಹತ್ರದಲ್ಲಿ ಒಂದು 3 ಅಡಿಯಷ್ಟು ನೀವು ಬೋರ್ಡರ್ಸ್ ಕಲ್ಲುಗಳನ್ನ ಹಾಕೊಳ್ರಿ. ಅದಕ್ಕಿಂತ ದೂರದಲ್ಲಿ ಹೊರಭಾಗದಲ್ಲಿ ದಪ್ಪ ಜಲ್ಲಿ ಸಣ್ಣ ಜಲ್ಲಿಯನ್ನು ಹಾಕೊಳ್ರಿ. ಜೊತೆಯಲ್ಲಿ ನೈಲಾನ್ ಮೆಸ್ಸನ್ನು ನಾವು ಕೇಸಿಂಗ್ ಪೈಪಿಗೆ ಸುತ್ತೋದ್ರ ಜೊತೆಯಲ್ಲಿ ಮೇಲ್ಮಟ್ಟದಲ್ಲಿ ಹಾಸೋದ್ರ ಜೊತೆಯಲ್ಲಿ ಏನು ಟ್ರಂಚ್ ಹೊಡೆದು ನೀರನ್ನು ಕಾಲುವೆಯಿಂದ ಹರಿಸ್ಕೊಂಡು ಬರ್ತೀವೋ ಆ ಕಾಲುವೆಗೆ ಒಂದು ಫ್ರೇಮನ್ನು ಮಾಡ್ಕೊಂಡು ಆ ಫ್ರೇಮಿಗೆ ನೈಲಾನ್ ಮೆಸ್ಸು ಈ ರೀತಿ ಎಲ್ಲ ಮೆಸ್ಗಳನ್ನ ಅಳವಡಿಸಿ ಆ ಮೆಸ್ಸಿನ ಮೂಲಕ ಮಳೆ ನೀರೇನು ಹರಿದು ಬರುತ್ತೋ ಅದು ಭೂಮಿಯ ಮೇಲ್ಭಾಗದಲ್ಲೇ ಫಿಲ್ಟರ್ ಆಗಿ ಭೂಮಿಯ ನಮ್ಮ ಕೇಸಿಂಗ್ ಪೈಪಿನ ಗುಂಡಿಗೆ ತಲುಪೋ ರೀತಿಯಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಇದೊಂದು ಹೊಸ ಮಾಡಲು. ಪರಿಸ್ಥಿತಿ ಭೂಮಿಗೆ ಅನುಗುಣವಾಗಿ ನಾವು ರೀಚಾರ್ಜನ್ನು ಮಾಡಬೇಕಾಗುತ್ತೆ. ಯಾರೋ 8 ಅಡಿ ಗುಂಡಿ ತೆಗ್ದಿದ್ದಾರೆ, ಯಾರೋ 10 ಅಡಿ ಗುಂಡಿ ತೆಗ್ದಿದ್ದಾರೆ ಅಂತೇಳಿ ಎಲ್ಲರೂ ಅಷ್ಟನ್ನೇ ಮಾಡುವ ಅವಶ್ಯಕತೆ ಇಲ್ಲ. ಪರಿಸರಕ್ಕೆ ತಕ್ಕನಂಗೆ ನಾವು ಮಾಡಬೇಕಾಗುತ್ತೆ. ಒಟ್ಟಾರೆಯಾಗಿ ನೀವು ತಿಳ್ಕೋಬೇಕು, ನಾವು ಬೋರ್ವೆಲ್ ಕೇಸಿಂಗ್ ಪೈಪ್ ಒಳಗೆ ರೀಚಾರ್ಜ್ ಮಾಡ್ತಕ್ಕಂಥ, ಮರುಪೂರ್ಣ ಮಾಡ್ತಕ್ಕಂಥ ನೀರು ತಿಳಿಯಾದ ನೀರು ಮಾತ್ರ ಭೂಮಿಗೆ ಹರಿಸ್ಬೇಕು ಕೇಸಿಂಗ್ ಪೈಪ್ ಮೂಲಕ. ಮಣ್ಣೀರು, ಕಸ ಮಣ್ಣನ್ನು ಮಿಶ್ರಿತವಾದಂಥ ನೀರನ್ನ ಹರಿಸ್ಬಾರ್ದು. ಹಾಗಾಗಿ ಮೇಲ್ಭಾಗದಲ್ಲೇ ಫಿಲ್ಟ್ರ್ ಮಾಡ್ಬೋದು ಅನ್ನೋ ಒಂದು ಅವರಿಗೆ ಒಂದು ಮಾಡೆಲನ್ನು ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಕೂಡ ಸಾಕಷ್ಟು ಜನ ಇದೇ ಸಮಸ್ಯೆನ ಬೇರೆ ರೈತರು ಕೂಡ ಎದುರಿಸ್ಬೋದು. ಹಾಗಾಗಿ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರಿಗಾದರೂ ಇದರಲ್ಲೂ ಕೂಡ ಏನಾದರೂ ಸಮಸ್ಯೆಗಳು ಕಂಡ್ರೆ, ಡೌಟ್ ಇದ್ದರೆ ನೇರವಾಗಿ ನನ್ನ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಚರ್ಚೆ ಮಾಡಿ ರೀಚಾರ್ಜನ್ನು ಮಾಡ್ಬೋದು ಅಂತ ತಿಳಿಸ್ತೀನಿ. ಬನ್ನಿ, ಈಗ ರೈತರು ಏನು ಹೇಳಿದರೆ ಇದ್ರ ಬಗ್ಗೆ, ಮತ್ತು ಅವರ ಮಾಡಲ್ ಯಾವ ರೀತಿ ಇದೆ, ಅವ್ರ ಗುಂಡಿ ತೆಗಿಬೇಕಾದ್ರೆ ಏನು ಸಮಸ್ಯೆ ಆಗಿದೆ ಅನ್ನೋದನ್ನು ನಿಮಗೆ ವಿಡಿಯೋ ಮೂಲಕ ತೋರಿಸ್ತೀನಿ ಸ್ನೇಹಿತರೆ.
ಹಲೋ, ನಮಸ್ತೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ದಾಗೆ ನಾನು ತುಂಬ ವೀಡಿಯೋಸ್ಗಳು ನೋಡಿ ಆಮೇಲೆ ಹಿಂಗೆ ತುಂಬ ಜನದ ಹತ್ರ ಮಾತಾಡಿ ಬೋರ್ವೆಲ್ ರೀಚಾರ್ಜ್ ಮಾಡೋಕ್ಕೆ ಎಲ್ಲ ಟ್ರೆಂಚೆಲ್ಲ ಹೊಡೆದೆ. ಬಟ್ ನನಗೆ 6 ಅಡಿ 7 ಅಡಿ ತೆಗಿಯೋಕ್ಕೆ, ಡೆಪ್ತ್ ತೆಗಿಯೋಕ್ಕೆ ಆಗಲಿಲ್ಲ, ಅಲ್ಲಿ ಕಲ್ಲು ಬಂತು. ಹಾಗಾಗಿ ನಾನು ಮತ್ತೆ ರಮೇಶ್ ಗೌಡ್ರು ಮತ್ತು ಇನ್ನು ಬೇರೆ ನನ್ನ ಯೂಟ್ಯೂಬಲ್ಲಿ ನೋಡಿರೋ ಬೇರೆಯವ್ರಿಗೆಲ್ಲ ಕಾಲ್ ಮಾಡಿದಾಗ ಅವರು ಬೇರೆ ಬೇರೆ ಸಲಹೆ ಕೊಟ್ಟಿದ್ದಾರೆ. ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು, ಇನ್ನು ನೋಡಬೇಕು ಹೇಗೆ ಇಂಪ್ಲಿಮೆಂಟ್ ಮಾಡೋದು ಏನಂತ ಗೊತ್ತಾಗ್ತಾಯಿಲ್ಲ, ಇನ್ನು ಕನ್ಫ್ಯೂಷನಲ್ಲಿದೆ. ಸೊ ನೆಕ್ಸ್ಟ್ ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ತೀನಿ ಅಂತ ನಿಮಗೆ ಹೇಳ್ತೀನಿ. ಹಲೋ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹಿಂಗೆ ಬೋರ್ವೆಲ್ ರೀಚಾರ್ಜ್ ಮಾಡೋಕ್ಕೆ ಒಂದು ಪ್ರಯತ್ನ, ಎಲ್ಲ ವೀಡಿಯೋಸು ಎಲ್ಲ ನೋಡಿ ನಾನೇ ಒಂದು ಪ್ರಯತ್ನ ಮಾಡೋಕ್ಕೆ ಕೈ ಹಾಕಿದ್ದೀನಿ. ಈ ರೀತಿ ಬಂದಿದೆ. ಈಗ ನಮ್ಮ ಪ್ಲ್ಯಾನ್ ಏನಂದರೆ, ಅಲ್ಲಿ ರೋಡ್ ಇದೆಯಲ್ಲ, ರೋಡಲ್ಲಿ ಬಂದಿದ್ದು ನೀರು ಆ ಟ್ರಂಚ್ ಇದೆ, ಟ್ರಂಚಿಂದ ನನ್ನ ಭೂಮಿಗೆ ಡೈವರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಈ ಥರ 2 ಅಡಿ ಡೆಪ್ತು ಟ್ರೆಂಚ್ ಮಾಡ್ಕೊಂಡಿದ್ದೀನಿ. ಇದನ್ನು ನನ್ನ ಭೂಮಿಲಿ ಎರಡು ಕಡೆ ತೊಗೊಂಡಿದ್ದೀನಿ, ಅಂದರೆ ಡಿವೈಡ್ ಮಾಡಿರೋ ರೀತಿ. ಒಂದು ಭೂಮಿ ನಂದು ಫಾರ್ಮ್ ಲ್ಯಾಂಡ್ ಸ್ಟಾರ್ಟಿಂಗಲ್ಲಿ, ಇನ್ನೊಂದು ನಂದು ಫಾರ್ಮ್ ಲ್ಯಾಂಡ್ ಕರೆಕ್ಟ್ ಮಧ್ಯದಲ್ಲಿ. ನಾನು ಮಾಡ್ತಾ ಮಾಡ್ತಾ ಒಂದು ಪ್ಲ್ಯಾನ್ ಬಂತು, ಇದೇ ಟ್ರಂಚನ್ನ ಏಕೆ ನನ್ನ ಪೈಪ್ಲೈನ್ ಕಂಪ್ಲೀಟ್ ಪೈಪ್ಲೈನ್ಗೆ ಯೂಸ್ ಮಾಡ್ಕೋಬೋದು, ಮತ್ತು ಎರಡೆರಡು ಸಲ JCB ಖರ್ಚು ಮಾಡೋದಕ್ಕಿಂತ ಈ ಒಂದೇ ಟ್ರಂಚು ಎರಡು ಯೂಸ್ ಆಗುತ್ತೆ, ಇದರಲ್ಲೇ ಪೈಪ್ಲೈನು ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಹಾಕಿದ್ದೀನಿ.
ನೋಡಿ, ಇದು ನನ್ನ ಜಮೀನಿನ ಕರೆಕ್ಟು ಮಧ್ಯಭಾಗ. ಈ ಮಧ್ಯಭಾಗದಲ್ಲಿ ಒಂದು ಟ್ರೆಂಚ್ ತೊಗೊಂಡಿದ್ದೀನಿ. ಅದು ಸಹ ರೋಡಲ್ಲಿ ಬರೋ ನೀರನ್ನು ನಂದು ಜಮೀನೊಳಗಡೆಗೆ ಡೈವರ್ಟ್ ಮಾಡ್ಕೊಂಡಿದ್ದೀನಿ. ಇದು ಇಲ್ಲಿ ಹೋಗಿ ಆದಮೇಲೆ ಎಂಡಲ್ಲಿ ಒಂದು 3 ಅಡಿ 3 ಅಡಿ ಹಾಗೂ ಡೆಪ್ತು ಸಹ 3 ಅಡಿಗೆ ಒಂದು ಲೈಕ್ ರಿಸರ್ವಾಯರ್ ಅಂತ ಹೇಳ್ಬೋದು. ಏಕೆಂದರೆ ಇಲ್ಲಿ ನಮ್ಮದು ಮಣ್ಣೆಲ್ಲ ಕೆಳಗಡೆ ಶೇಖರಣೆ ಆಗುತ್ತೆ. ಇಲ್ಲಿ ಈ ಥರ ಒಂದು ಮಾಡಿದ್ದೀನಿ 3 ಅಡಿ 3 ಅಡಿಗೆ. ಇಲ್ಲಿಂದ ಒಂದು ಪೈಪ್ ಹಾಕಿ 2.5-3 ಇಂಚಿಂದು ಪೈಪ್ ಹಾಕಿ ಒಂದು 20 ಅಡಿ ಇದೆ. ಇವಾಗ ಇಲ್ಲಿ ಸ್ಟೋರೇಜಿಂದ ಇಲ್ಲಿಗೆ ನಮ್ಮದು ಬೋರ್ ಹತ್ರಕ್ಕೆ ಒಂದು 20 ಅಡಿ ಇದೆ. ಸೊ ನಾನು ಇಲ್ಲಿಗೆ 20 ಅಡಿಗೆ 2.5-3 ಇಂಚು ಪೈಪ್ ಹಾಕ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪೈಪ್ ಹಾಕ್ಕೊಂಡು ಇಲ್ಲಿಗೆ ಫಸ್ಟು ಫಿಲ್ಟ್ರೇಷನ್ಗೆ, ಫಸ್ಟ್ ಸೆಟ್ ಆಫ್ ಫಿಲ್ಟ್ರೇಷನ್ಗೆ ಇಲ್ಲೊಂದು ನನಗೆ ಮೋಸ್ಟ್ಲಿ ಈಗ ಏಕೆಂದರೆ ನನಗೆ ಡೆಪ್ತ್ ಬರೀ 3 ಅಡಿ ತೆಗಿಯೋಕ್ಕಾಗಿದ್ದು, ಏನಕ್ಕೆ ಅಂದರೆ ಕಲ್ಲು ಬಂದಿದೆ. ಸೊ ಹಂಗಾಗಿ ಇಲ್ಲೊಂದು 4 ರಿಂಗ್ ಹಾಕ್ಕೋಣ ಅಂತ ಪ್ಲ್ಯಾನು. ಇಲ್ಲಿ ಫಸ್ಟ್ ಸ್ಟೇಜಿಗೆ ಫಿಲ್ಟ್ರೇಷನ್ಗೆ ಇಲ್ಲಿ 4 ರಿಂಗ್ ಹಾಕ್ಬಿಟ್ಟು ಸೇಮ್ ಎಲ್ಲ ಫಿಲ್ಟ್ರೇಷನ್ ಮೀಡಿಯಾಸ್ ಎಲ್ಲ ಹಾಕಿ ನೆಕ್ಸ್ಟು ಪಕ್ಕದಲ್ಲಿ ಏನು ಇದು ಕೇಸಿಂಗ್ ಏನು ಪೈಪ್ ಕಾಣ್ತದೆ ಅಲ್ಲಿ ಸೇಮ್ ಮತ್ತೆ 4 ರಿಂಗು. ಸೊ ಇಲ್ಲಿ ಫಿಲ್ಟ್ರೇಷನ್ ಆಗಿದ್ದು ಅದ್ರ ಒಳಗಡೆಗೆ ಹೋಗೋ ಥರ ಪ್ಲ್ಯಾನ್ ಅಂತ ಮಾಡ್ಕೊಂಡಿದ್ದೀನಿ. ಸೊ ಹೇಗಾಗುತ್ತೆ ಗೊತ್ತಿಲ್ಲ, ನೋಡೋಣ. ದಯವಿಟ್ಟು ಯಾರ್ದಾದ್ರೂ ಸಲಹೆ ಇದ್ದರೆ ದಯವಿಟ್ಟು ತಿಳಿಸಿ.